ರಾಧೆ ರಾಧೆ. ಸರ್ವೇಶಾಂ ಶುಭ ಸಂಕಲ್ಪ ಸಂತು. ಎಲ್ಲರ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆಗಳು ಮೂಡಲೆಂದು ಆಶಿಸುತ್ತಾ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಸಚಿನ್ ರಾಮ್. ನನ್ನ ಮೊದಲನೇ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಅದರ ಎರಡನೇ ಭಾಗ ಸದ್ಯದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈಗ ನಾನು ನಿಮಗೆ ಹೇಳ ಹೊರಟಿರೋ ದೇವಸ್ಥಾನ ಸರಿಸುಮಾರು ನಾಲ್ಕುನೂರು ವರ್ಷಗಳ ಇತಿಹಾಸ ಇರೋ ಶಿರಸಿಯ ಮತ್ತೊಂದು ಪ್ರಸಿದ್ಧ ದೇವಾಲಯ, ಅದುವೇ ಶ್ರೀ ಮಹಾಗಣಪತಿ ದೇವಾಲಯ.
ಈ ದೇವಾಲಯವು ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಇಡೀ ಭಾರತದ ಭಕ್ತರನ್ನು ಸೆಳೆಯುತ್ತದೆ. ಇಂತಹ ಪ್ರಸಿದ್ಧ ದೇವಾಲಯದ ಕುರಿತು ಇಂದು ತಿಳಿಯೋಣ ಬನ್ನಿ.
ಶಿರಸಿಯಿಂದ ಹತ್ತೊಂಬತ್ತು ಕಿಲೋಮೀಟರ್ ಅಂತರದಲ್ಲಿರುವ ಪ್ರದೇಶ ಸೋಂದಾ. ಅದೊಂದು ಐತಿಹಾಸಿಕ, ಧಾರ್ಮಿಕವಾಗಿಯೂ ಪ್ರಾಮುಖ್ಯತೆ ಪಡೆದಿರುವ ನಮ್ಮ ನಾಡಿನ ಪವಿತ್ರ ಸ್ಥಳ. ನಮ್ಮ ಈ ದೇವಾಲಯದ ಚರಿತ್ರೆಯಲ್ಲೂ ಸೋಂದೆಯ ಪಾತ್ರ ಅತ್ಯಂತ ಪ್ರಮುಖವಾದದ್ದು. ಸೋದೆಯನ್ನು ಹದಿನೈದನೇ ಶತಮಾನದಿಂದ ಹದಿನೆಂಟನೇ ಶತಮಾನದ ಮಧ್ಯಭಾಗದವರೆಗೆ ಸರಿಸುಮಾರು ಹತ್ತು ಜನ ಅರಸರು ಆಳ್ವಿಕೆ ಮಾಡಿದ್ದಾರೆ. ಅದರಲ್ಲಿ ಪ್ರಮುಖನಾದ ಅರಸನೇ ರಾಮಚಂದ್ರ ನಾಯಕ. ಈತನು ಜೈನ ಬಸದಿಗಳು, ವೈಷ್ಣವ ಸಂಬಂಧಿಸಿದ ದೇವಾಲಯಗಳು, ಹೀಗೆ ಅನೇಕ ಗುಡಿಗಳನ್ನು ಕಟ್ಟಿಸಿದ್ದಾನೆ. ಅಂತಹ ದೇವಾಲಯಗಳಲ್ಲಿ ನಮ್ಮ ಈ ಗಣಪತಿ ದೇವಾಲಯವೂ ಒಂದು. ಮೇಲ್ನೋಟಕ್ಕೆ ಇದು ಆಧುನಿಕ ದೇವಾಲಯದಂತೆ ಕಂಡರೂ ಇಲ್ಲಿನ ಮೂಲ ಗಣಪತಿ ಸ್ಥಾಪನೆಯಾಗಿದ್ದು ಸರಿಸುಮಾರು ನಾಲ್ಕುನೂರು ವರ್ಷಗಳ ಹಿಂದೆ. ಶಿರಸಿಯ ಕೈಪಿಯತ್ತು ಈ ಮಾಹಿತಿಯನ್ನು ಒದಗಿಸಿಕೊಡುತ್ತದೆ. ಇದರಲ್ಲಿ ನಮೂದಿಸಿದಂತೆ ಶಿರಸಿಯ ಮಧ್ಯದಲ್ಲಿರುವ ಗಣಪತಿ ದೇವಸ್ಥಾನವನ್ನು ರಾಮಚಂದ್ರ ನಾಯಕರು ಶಿರಸಿಯ ಹತ್ತಿರಲಿರುವ ಚನ್ನಪಟ್ಟಣದ ಕಿಲ್ಲೆ ಕಟ್ಟುವ್ಯಾಗೆ ಈ ಗಣಪತಿ ದೇವಸ್ಥಾನವನ್ನು ಕಟ್ಟಿಸಿ ಗಣಪತಿ ಪ್ರತಿಷ್ಠೆ ಮಾಡಿಸಿ ಸೀಮೆಯೊಳಗೆ ಸ್ಥಾಪಿಸಿಬಿಟ್ಟರು ಎಂದಿದೆ. ಇದರಿಂದ ಈ ದೇವಾಲಯವನ್ನು ರಾಮಚಂದ್ರ ನಾಯಕರು ಸಾವಿರದ ಆರುನೂರ ನಾಲ್ಕರಿಂದ ಸಾವಿರದ ಆರುನೂರ ಹತ್ತರ ಮಧ್ಯಭಾಗದಲ್ಲಿ ನಿರ್ಮಿಸಿದ್ದು ಎಂದು ನಮಗೆ ತಿಳಿದು ಬರುತ್ತದೆ. ಆದರೆ ಕಾಲಾಂತರದಲ್ಲಿ ಈ ದೇವಾಲಯ ನಾಶ ಹೊಂದಿತ್ತು ಎಂಬುದಕ್ಕೆ ಒಂದು ಘಟನೆ ಸಾಕ್ಷಿಯಾಗಿದೆ. ಅದೇನೆಂದರೆ ಮೂಲ ಗಣಪತಿಯ ಮೂರ್ತಿಯು ಶಿರಸಿಯ ಹಾಲೊಂಡ ರಸ್ತೆಯ ಪಕ್ಕದಲ್ಲಿ ತೂಕದಾರ ಸುಬ್ರಾವ್ ಮರಾಠೆರವರ ಗದ್ದೆಯಲ್ಲಿ ಹೂತುಕೊಂಡು ಬಿದ್ದಿತ್ತು. ಆಗ ದೇವಾಲಯದ ಈಗಿನ ಮೋಕ್ಸೆದಾರ ಮನೆತನದ ಪೂರ್ವಜರಾದ ಅಗ್ಗೈ ಹೆಗಡೆ ಲಿಂಗದಕೋಣ ಇವರು ಸ್ವಪ್ನ ದೃಷ್ಟಾಂತವಾಗಿ ಇಲ್ಲಿ ತಂದು ಸ್ಥಾಪಿಸಿದರು ಎಂಬುದು ಪ್ರತೀತಿ. ಗುಡಿ ನಾಶವಾಗಿ ಮೂರ್ತಿ ಸ್ಥಳಾಂತರವಾಯಿತೋ ಇಲ್ಲ ಇನ್ಯಾವುದೋ ಕಾರಣಕ್ಕೆ ಸ್ಥಳಾಂತರವಾಯಿತೋ ತರ್ಕಕ್ಕೆ ನಿಲುಕದ್ದು. ಸಿಕ್ಕಂತಹ ಈ ಮೂರ್ತಿಗೆ ಎರಡ್ನೂರು ವರ್ಷಗಳ ಹಿಂದೆ ಒಂದು ಸೋಗೆಯ ಸೂರೊಂದು ಕಟ್ಟಿದ್ರಂತೆ. ಅದಾದ ನಂತರ ಅದು ಶಿಥಿಲಗೊಂಡಿರಬೇಕು. ಆಗ ಅಗ್ಗೈ ಹೆಗಡೆಯವರು ಪ್ರಸ್ತುತ ದೇವಾಲಯವಿರುವ ಜಾಗಕ್ಕೆ ತಂದು ಒಂದು ಮಣ್ಣಿನ ದೇವಾಲಯವನ್ನು ನಿರ್ಮಿಸಿದರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅದು ಜೀರ್ಣೋದ್ಧಾರಗೊಂಡಿತು. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನವೀಕರಣ ಕಾರ್ಯ ಪ್ರಾರಂಭಗೊಂಡು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮುಕ್ತಾಯಗೊಂಡಿತು. ಇನ್ನು ಇದರ ವಾಸ್ತುಶಿಲ್ಪದ ಬಗ್ಗೆ ಹೇಳೋದಾದರೆ, ಗರ್ಭಗುಡಿಯ ಹೊರಾವರಣವು ಅಷ್ಟಪಟ್ಟಿಯ ವಿಧಾನದಲ್ಲಿದೆ. ಇಲ್ಲಿ ಪ್ರದಕ್ಷಿಣಾಭಿಮುಖವಾಗಿರುವ ವಿಗ್ರಹ, ಮುಖಮಂಟಪ, ನವರಂಗ, ಸುಖನಾಸಿ, ಅಂತರಾಳ, ಧ್ವಜಸ್ತಂಭ, ಬಲಿಪೀಠ ಇದ್ಯಾವುದೂ ಕಾಣುವುದಿಲ್ಲ. ಇಲ್ಲಿ ಕಾಣುವುದು ಒಂದೇ, ಅದು ಅಪಾರ ಮಹಿಮೆ. ದೇವಾಲಯದ ಹೊರಾವರಣದಲ್ಲಿ ಪ್ರದಕ್ಷಿಣಾಪಥ, ನಂತರ ಘಂಟಾಮಂಟಪ, ಮತ್ತೆ ಪ್ರದಕ್ಷಿಣಾಪಥವಿರುವ ಗರ್ಭಗುಡಿಯನ್ನು ಇದು ಒಳಗೊಂಡಿದೆ. ಇನ್ನು ಗರ್ಭಗುಡಿಯೊಳಗೆ ವಿರಾಜಮಾನನಾಗಿರುವ ಗಣಪತಿ ವಿಗ್ರಹ ಆಕಾರ ಮತ್ತು ಮಹಿಮೆ ಎರಡರಲ್ಲೂ ದೊಡ್ಡ ಗಣಪತಿಯೇ.
ಈ ವಿಗ್ರಹದ ಬಗ್ಗೆ ಹೇಳೋದಾದರೆ ಇದು ನೂರ ಎಂಬತ್ತೆರಡು ಸೆಂಟಿಮೀಟರ್ ಎತ್ತರ, ನೂರ ಐವತ್ತೊಂಬತ್ತು ಸೆಂಟಿಮೀಟರ್ ಅಗಲವಾಗಿದೆ. ಏಕದಂತನಾಗಿ ಸುಂದರ ಕಿರೀಟಧಾರಿಯಾಗಿ ಕೊರಳಿನಲ್ಲಿ ಕಂಠಿ ಪದಕಹಾರ ಧರಿಸಿ ಸರ್ಪಬಂದಿಯಾಗಿ ಉತ್ತರೀಯವನ್ನು ಹೊದ್ದು ವರದ ಹಸ್ತನಾಗಿ ಸಕಲ ಭಕ್ತ ಗಣಗಳನ್ನು ಹರಿಸುತ್ತಾ ನಿಂತಿದ್ದಾನೆ. ಇನ್ನು ಇಲ್ಲಿಯ ಪೂಜಾ ವಿಧಾನ ಮತ್ತು ಧಾರ್ಮಿಕ ಆಚರಣೆ ಕುರಿತು ಹೇಳುವುದಾದರೆ, ಇಲ್ಲಿ ವೈದಿಕ ಪೂಜೆ ಯಜುರ್ವೇದ ಸಂಹಿತಾನುಸಾರವಾಗಿ ನಡೆಯುತ್ತದೆ. ಮುಂಜಾನೆ ಅಭಿಷೇಕ, ಅದಾದ ನಂತರ ಅರ್ಚನೆ, ಅಲಂಕಾರ, ಮಂಗಳಾರತಿ, ಪ್ರಸಾದ ಕೇಳಿಕೆ, ಮಧ್ಯಾಹ್ನ ಚರು ನೈವೇದ್ಯ, ಮಹಾಮಂಗಳಾರತಿ, ಸಂಜೆ ಕಡಲೆ ಹಾಗೂ ಫಲ ಸಮರ್ಪಣೆ ಮತ್ತು ಮಂಗಳಾರತಿ, ಹೀಗೆ ತ್ರಿಕಾಲ ಪೂಜೆ ಪದ್ಧತಿ ಆಚರಣೆಯಲ್ಲಿದೆ. ಇಲ್ಲಿಯ ಪ್ರಸಾದ ಕೇಳಿಕೆ ಒಂದು ವೈಶಿಷ್ಟ್ಯ ಸೇವೆ. ಶ್ರೀ ದೇವರ ದೈನಂದಿನ ಪೂಜೆಯ ನಂತರ ಶ್ರೀ ದೇವರಿಗೆ ಎಲ್ಲ ಭಾಗಗಳಿಗೆ ಹೂ ಮುಡಿಸಿ ಭಕ್ತರು ಇಚ್ಛಿಸಿದಂತೆ ವಿಷಯ ನಿವೇದಿಸಿ ಬಲಭಾಗ ಅಥವಾ ಎಡಭಾಗದಿಂದ ಹೂ ನೀಡುವಂತೆ ಬೇಡುವುದೇ ಪ್ರಸಾದ ಕೇಳಿಕೆ. ಸಾಮಾನ್ಯವಾಗಿ ಗಂಡು ಹೆಣ್ಣಿನ ಸಂಬಂಧ, ಮದುವೆ, ಜಮೀನು ಖರೀದಿ, ಉದ್ಯೋಗ ಮುಂತಾದ ವಿಷಯಗಳ ಬಗ್ಗೆ ಪ್ರಸಾದ ಕೇಳಲಾಗುತ್ತದೆ. ಇದಷ್ಟು ಶ್ರೀ ಮಹಾಗಣಪತಿ ದೇವಾಲಯದ ಬಗ್ಗೆ ಮಾಹಿತಿ.
ನಮ್ಮ ಈ ದೇವಾಲಯದ ಬಗ್ಗೆ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ನಾನೊಂದು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷ ಹೂವಿನ ವ್ಯಾಪಾರ ಮಾಡ್ತಾ ಇದ್ದೇನೆ. ಭಾಳ ಜನ ಭಕ್ತರು ಬರ್ತಾರೆ ಇಲ್ಲಿ, ಈ ದೇವ್ರು ನಡ್ಕೊಳ್ತಾರೆ. ನಮ್ಮಲ್ಲಿ ಏನೋ ಒಂದು ದ್ವಿಧಗಳಿದ್ದರೆ ಒಂದು ಖರೀದಿ ಮಾಡುವಾಗ ಅಥವಾ ಏನಾದ್ರು ಬೇರೆ ವ್ಯವಹಾರ ಶುರು ಮಾಡುವಾಗ ಯಾವುದಕ್ಕೆ ಒಂದಕ್ಕೂ ಗಣಪತಿನ ಅನುಗ್ರಹ ಬೇಕು. ಅದಕ್ಕಾಗಿ ಅವನ ಅನುಗ್ರಹಗಳಿಗೆ ಬರ್ತಾರೆ. ಇಲ್ಲಿ ದೇವರಿಗೆ ಒಂದು ಗಣಪತಿಗೆ ಪ್ರಸಾದ ಹಚ್ಚ ಅಂತ ಕಳಿಸ್ತಾರೆ. ಹೂವನ್ನು ಏರಿಸ್ತಾರೆ ದೇವರಿಗೆ. ಭಟ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಭಟ್ರೆ, ನಾವು ಹಿಂಗೆ ಮಾಡ್ಬೇಕಂತ ಮಾಡಿದ್ದೇವೆ, ಈ ಕೆಲಸ ಮಾಡಬೇಕೋ ಬೇಡ ಅಂತ ದೇವರ ಪ್ರಶ್ನೆ ಇರುವಾಗ ಭಟ್ರು ಹೇಳ್ತಾರೆ. ಭಟ್ರು ಅಂತಾರೆ, ದೇವರಿಗೆ ಬೇಡ್ಕೊಳ್ಳಿ, ಈ ಕೆಲಸ ಮಾಡ್ಲಿಕ್ಕೆ ಅಡ್ಡಿಲ್ಲ ಅಂತಾದ್ರೆ ಬಲಗಡೆ ಹೂ ಬೀಳ್ತದೆ, ಇದು ಬೇಡ ಅಂತ ಆದರೆ ನಿಮ್ಮ ನಡ್ಸಿಲ್ಲ ಅಂತ ಆದ್ರೆ ಎಡಗಡೆ ಹೂ ಬೀಳ್ತದೆ ಅಂತ ದೇವ್ರು ಭಟ್ರು ದೇವ್ರಿಗೆ ಬೇಡ್ಕೊಳ್ತಾರೆ. ಅದೇ ಪ್ರಕಾರ ನಾವು ಪ್ರಾರ್ಥನೆ ಮಾಡ್ಕೊಂಡ ನಂತರ ದೇವರು ನಮಗೆ ಹೂವಿನ ಮುಖಾಂತರ ಒಂದು ಪ್ರಸಾದ ಕೊಡ್ತಾನೆ. ಹಾಗಾಗಿ ಇಲ್ಲಿ ಬಹಳ ಜನ ಬಂದು ನೋಡ್ಕೊಳ್ತಾರೆ.
ಬರುವ ವಿಡಿಯೋದಲ್ಲಿ ಹೊಸ ದೇವಾಲಯದ ಬಗ್ಗೆ ವಿವರಣೆಯೊಂದಿಗೆ ಬರ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರೂ ಪ್ರೀತಿಯಿಂದ ಹೇಳಿ ರಾಧೆ ರಾಧೆ.